ಗುಲ್ಬರ್ಗಾದಲ್ಲಿ ಸಂಪೂರ್ಣವಾಗಿ ಆಡಳಿತ ಕುಸಿದಿದೆ ಅಲ್ಲಿಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರತಕ್ಕಂಥ ಪ್ರಿಯಾಂಕಾ ಖರ್ಗೆ ಅವರ ಅಟ್ಟಹಾಸ ಬಹಳ ನಡೀತಾ ಇದೆ ಅಟ್ಟಹಾಸ ಬಹಳ ನಡೀತಾ ಇದೆ ಎಲ್ಲದಕ್ಕೂ ಕೂಡ ತಮಗೆ ಬೇಕಾದವರನ್ನ ಸಹಚರರನ್ನಾಗಿ ಜೋಡಿಸಿಕೊಂಡು ಎಲ್ಲಾ ರೀತಿಯ ದಂಧೆಗಳಲ್ಲಿ ತೊಡಗಿದ್ದಾರೆ ಮರಳು ದಂಧೆ ಇದೆ ಟೈಲ್ಸ್ ದಂಧೆ ಇದೆ ಸಿಮೆಂಟ್ ಫ್ಯಾಕ್ಟರಿಗಳ ದಂಧೆ ಇದೆ ಎಲ್ಲಾ ರೀತಿಯ ದಂಧೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ ಕಾಂಟ್ರಾಕ್ಟ್ ವಿಚಾರಗಳು ಇವರೆಗೂ ಅನುಮಾನಕ್ಕೆ ಬರದೆ ಒಂದು ಆಗೋಂತ ಪರಿಸ್ಥಿತಿ ಇಲ್ಲ ಅದಕ್ಕೆ ಒಂದೊಂದಕ್ಕೆ ಒಬ್ಬೊಬ್ಬರ ನೇಮಕ ಆಗಿದೆ ಈ ಕಾರಣದಿಂದಲೇ ಸಚಿನ್ ಅವರ ಆತ್ಮಹತ್ಯೆ ಆಗಿರ್ತಕ್ಕಂಥದ್ದು ನಾನು ಅನೇಕರಲ್ಲಿ ಪ್ರಶ್ನೆ ಮಾಡಿ ಕೇಳಿದ್ದೇನೆ ಇದು ಉನ್ನತ ತನಿಖೆಗೆ ಅವಶ್ಯಕತೆ ಇದೆ ಆಗ್ಲೇಬೇಕು ಯಾಕೆ ಅಂತಂದ್ರೆ ಸತ್ತ ವ್ಯಕ್ತಿ ಸಚಿನ್ ಅವರು ಏಳು ಪುಟಗಳ ಪತ್ರ ಬರೆದು ಅದನ್ನು ಸೋಷಿಯಲ್ ಮೀಡಿಯಾದಲ್ಲೂ ಹಾಕಿದ್ದಾರೆ ಈಗಾಗಲೇ ಅದು ಎಲ್ಲರಿಗೂ ಲಭ್ಯ ಇದೆ ಅದರಲ್ಲಿ ಆಂದೋಲನ ಆಂದೋಲ ಸ್ವಾಮೀಜಿ ಬಸವರಾಜ್ ಮತ್ತಿಮೌಡು ಚಂದೂ ಪಾಟೀಲ್ ಮುಂತಾದವರ ಹೆಸರುಗಳು ಕೂಡ ನಮೂದಾಗಿದೆ ಸುಪಾರಿ ಕೊಟ್ಟು ಅವರನ್ನು ಸಾಯಿಸ್ತೀವಿ ಅಂತಕ್ಕಂಥ ಮಾತನ್ನು ಅದರಲ್ಲಿ ಹೇಳಿರೋದೇ ಪ್ರಸ್ತಾಪ ಆಗಿದೆ ಇನ್ನೂ ಅನೇಕ ವಿಚಾರಗಳಲ್ಲ ಅದರಲ್ಲಿ ಇರೋದ್ರಿಂದ ಇಲ್ಲಿ ಏನ್ ನಡೆದಿದೆ ಅಂತಕ್ಕಂಥದ್ದು ಇದು ಒಬ್ಬರು ಇರಬಹುದು ಅವನಿಗೆ ಧೈರ್ಯ ಸಾಕಾಗಲಿಲ್ಲ ಪತ್ರ ಬರೆದಿಟ್ಟು ಸತ್ತು ಹೋಗಿದಾನೆ ಆದರೆ ಬಹಳ ಜನರಿಗೆ ಈ ರೀತಿ ಇವತ್ತು ನಡೀತಾ ಇದೆ ಎಲ್ಲರೂ ಕೂಡ ಬಹಳ ಬೇಸರ ಆಗಿದ್ದಾರೆ ಅದು ರಿಪಬ್ಲಿಕ್ ಗುಲ್ಬರ್ಗ ಆಗಿದೆ ಹೊರತು ಈ ಕರ್ನಾಟಕದ ವ್ಯವಸ್ಥೆಯೇ ಬೇರೆ ಗುಲ್ಬರ್ಗ ವ್ಯವಸ್ಥೆಯೇ ಬೇರೆ ಆಗಿದೆ ಪೊಲೀಸರು ಕೂಡ ಅದು ಒಂದು ವ್ಯವಸ್ಥೆಯನ್ನೇ ಮಾಡ್ಕೊಂಡಿದ್ದಾರೆ ಅಲ್ಲಿ ಪ್ರಿಯಾಂಕಾ ಖರ್ಗೆ ಹೇಳಿದ್ದೇ ಆಡಳಿತವೇ ಬರ್ತು ಬೇರೆ ಆಡಳಿತ ಅಲ್ಲಿ ಇಲ್ಲ ಈ ಕಾರಣದಿಂದ ತಕ್ಷಣ ಈ ವಿಚಾರದಲ್ಲಿ ಅವರನ್ನ ಮಂತ್ರಿಗಿರಿಯಿಂದ ಕೈ ಬಿಡಬೇಕು ತಕ್ಷಣ ಅವರನ್ನ ಬಂಧಿಸಬೇಕು ಅವರು ಸಂಪೂರ್ಣವಾಗಿ ತನಿಖೆಗೆ ಸಹಕರಿಸುವಂತೆ ಸರ್ಕಾರ ಮಾಡಬೇಕು ಇಲ್ಲ ಅಂತಂದ್ರೆ ನಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳು ಸೇರಿಯಲ್ಲಿ ಉಗ್ರ ಹೋರಾಟವನ್ನ ಮಾಡಬೇಕಾಗ್ತದೆ ಇತ್ತೀಚೆಗೆ ನಾನು ನೋಡ್ತಾ ಇದ್ದೇನೆ ಖರ್ಗೆ ಮನತನದ ದೊಡ್ಡ ಪಾರುಪತ್ಯ ನಡೆದಿದೆ ಅಲ್ಲಿ ಬೇರೆ ಯಾರಿಗೂ ಮಾತಾಡ್ಲಿಕ್ಕೂ ಕೂಡ ಅವಕಾಶ ಇಲ್ಲ ವಿಶೇಷವಾಗಿ ದಲಿತ ಸಮುದಾಯಗಳು ಅವರ ವಿರುದ್ಧ ಒಂದು ಮಾತಾಡಿದ್ರು ಕೂಡ ಅವರು ಶಿಕ್ಷೆಯನ್ನೇ ಅನುಭವಿಸಬೇಕಾಗ್ತದೆ ಪೊಲೀಸ್ನವರು ಅವರ ಮನೆ ಮುಂದೆ ಇರ್ತಾರೆ ಯಾರಾದರೂ ಮಾತಾಡಿಬಿಟ್ರೆ ಇಂಥ ಪರಿಸ್ಥಿತಿ ಇರೋದ್ರಿಂದ ಅಲ್ಲಿ ಭಯಭೀತಿಯಿಂದ ನಡೆತಕ್ಕಂಥ ಇದು ವ್ಯವಸ್ಥೆಗಳು ಇರೋದ್ರಿಂದ ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರನ್ನ ತಕ್ಷಣ ಸಂಪುಟದಿಂದ ಕೈ ಬಿಡಬೇಕು ಮತ್ತು ಬಂಧಿಸಬೇಕು ಅವ್ರನ್ನ ನಾನು ಒತ್ತಾಯ ಮಾಡ್ತೇನೆ ಮುಖ್ಯಮಂತ್ರಿಗಳಲ್ಲಿ ಇನ್ನೊಂದು ವಿಷಯ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ವಾಯ್ನಾಡಲ್ಲಿ ಯಾವ ರೀತಿ ಬಾಗಲಿಂದೆ ಇಟ್ಟಿದ್ರು ಅಂತ ನೀವು ನೋಡಿದ್ದೀರಿ ಇದು ಕಾಂಗ್ರೆಸ್ ಅವರಿಗೆ ಮಾಡಿದ ಅಪಮಾನ ನಿನ್ನೆ ಅದೇ ಬೆಳಗಾವಿಯಲ್ಲಿ ಸದನದ ಇದು ಸಮಾರಂಭ ನಡೆಯತಕ್ಕಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಬಂದಾಗ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಕೆಪಿಸಿಸಿ ಅಧ್ಯಕ್ಷರು ದೂರ ತಳ್ಳಿ ಅವರಿಗೆ ಅಪಮಾನ ಮಾಡಿದ್ದನ್ನು ಕೂಡ ನೀವು ನಿಮ್ಮ ಮಾಧ್ಯಮಗಳಲ್ಲಿ ಕಂಡಿದ್ದೇವೆ ಇದು ಕಾಂಗ್ರೆಸ್ ದಲಿತರಿಗೆ ಕೊಡ್ತಕ್ಕಂಥ ಗೌರವ ಮಾತಿತ್ತಿದ್ರೆ ದಲಿತರು ದಲಿತರು ಅಂತ ಮಾತಾಡ್ತಕ್ಕಂಥವರು ಒಂದು ದಿವಸವೂ ಕೂಡ ಅವರ ಬಗ್ಗೆ ಚಿಂತೆ ಮಾಡಲ್ಲ ಮುಖ್ಯಮಂತ್ರಿ ಮಾಡಿದ್ರ ಅವ್ರನ್ನ ದಲಿತರಿಗೆ ಏನಾದರೂ ಬೇರೆ ವಿಶೇಷ ಇದನ್ನ ಕೊಟ್ಟಿದ್ದಾರೆ ಕಾಂಗ್ರೆಸ್ ಯಾವಾಗಲೂ ದಲಿತರನ್ನ ತುಳಿಯುವ ದೂರ ಇಡುವ ಕಾರ್ಯವನ್ನ ಕಾಂಗ್ರೆಸ್ ಅಂದಿನಿಂದಲೂ ಮಾಡ್ತಾ ಬಂದಿದೆ ಅಂಬೇಡ್ಕರ್ ಅವ್ರಿಗೂ ಮಾಡಿದ್ರು ಅದೇ ರೀತಿ ಜಗಜೀವನ್ ರಾಮ್ ಅವರನ್ನು ಮಾಡಿದ್ರು ಅವರು ಅವರನ್ನ ಹೊರಗಡೆಗೆ ಹಾಕಿದ್ರು ಈ ರೀತಿ ದಲಿತರನ್ನ ಅಪಮಾನ ಮಾಡತಕ್ಕಂಥದ್ದನ್ನ ನಾವು ಇದುವರೆಗೂ ಕಾಣ್ತಾ ಇದ್ದೀವಿ ಆದರೆ ಕೆಲವು ಸಂಘಟನೆಗಳು ಇತ್ತೀಚೆಗೆ ಕಾಂಗ್ರೆಸ್ ಪರವಾಗಿ ನಿಲ್ತವೆ ಅವರಿಗೆ ಅರ್ಥವಾಗಿದೆಯೋ ಇಲ್ವೋ ನನಗಂತೂ ಅರ್ಥ ಆಗಿಲ್ಲ ನಾನು ಹೇಳ್ತಕ್ಕಂಥದ್ದು ಕೆಲವು ಸಂಘಟನೆಗಳು ಬೀದಿಗಿಳಿದು ಅಮಿತ್ ಶಾ ಅವರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇವೆ ಅಂದ್ರೆ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತವೆ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ದು ಜಗಜೀವನ್ ರಾಮ್ ಅವರಿಗೆ ಅಪಮಾನ ಮಾಡಿದ್ದು ಈ ಸಂಘಟನೆಗಳಿಗೆ ಗೊತ್ತಿಲ್ವಾ ನಾನು ಅವರಲ್ಲಿ ಮನವಿ ಮಾಡ್ತೇನೆ ಇದನ್ನು ಮೊದಲು ಅರ್ಥ ಮಾಡ್ಕೊಳ್ಳಿ ಅಮಿತ್ ಶಾ ಅವರೇನು ಹೇಳಿದ್ದಾರೆ ಕಾಂಗ್ರೆಸ್ ಅಂಬೇಡ್ಕರ್ ಅವರಿಗೆ ಮಾಡಿದ ಅಪಮಾನ ವಂಚನೆ ಮೋಸಗಳ ವಿರುದ್ಧ ವಿಷಯವನ್ನ ಸದನದಲ್ಲಿ ತೆಗೆದು ಅವರ ಮುಖವಾಡವನ್ನ ಕಳಿಸಿದ್ದಾರೆ ಇದು ದಲಿತ ಸಮುದಾಯಗಳಿಗೆ ಮತ್ತು ಅಂಬೇಡ್ಕರ್ ಅವರಿಗೆ ಕೊಟ್ಟ ಗೌರವ ಇದು ಅದನ್ನು ನೀವು ಕಾಂಗ್ರೆಸ್ ತಿರುಚಿ ಹೇಳಿದಾಗ ಅದನ್ನು ತೆಗೆದುಕೊಂಡು ಅಂಬೇಡ್ಕರ್ ಅವರಿಗೆ ಅಪಮಾನ ಆಗಿದೆ ಅನ್ನೋ ರೀತಿಯಲ್ಲಿ ನೀವು ಬಿಂಬಿಸಿ ಹೋರಾಟ ಮಾಡೋದು ನನಗೇನು ಸರಿಯಾಗಿ ಕಾಣ್ತಾ ಇಲ್ಲ ಇದು ಮತ್ತೊಮ್ಮೆ ಅವಲೋಕನ ಮಾಡಿ ಇದನ್ನು ಅರ್ಥ ಮಾಡ್ಕೊಳ್ಳಿ ಯಾವ ರೀತಿಯಲ್ಲಿ ಅವರು ಹೇಳಿದ್ದಾರೆ ಅಂತ ಇಲ್ಲ ಇದೇ ರೀತಿ ನೀವು ಮುಂದುವರಿಸ್ತೀವಿ ಅಂತಂದ್ರೆ ಆಯ್ತು ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ ಕಾಂಗ್ರೆಸ್ಗೆ ನೀವು ಕಿರೀಟ ಇಟ್ಟು ಅವರನ್ನು ಹೊಗಳತಕ್ಕಂಥ ಕೆಲಸ ಮಾಡಿರಿ ಯಾರು ಯಾವ ಬಿಜೆಪಿ ನಾಯಕರು ಅಂಬೇಡ್ಕರ್ ಅವರನ್ನು ಗೌರವಿಸ್ತಾ ಇದೆ ದಲಿತ ಸಮುದಾಯಗಳನ್ನು ಗೌರವಿಸ್ತಾ ಇದೆ ಯಾವತ್ತೂ ಕೂಡ ಒಂದು ಯಾವುದೇ ಹಂತದಲ್ಲೂ ಸಂವಿಧಾನಕ್ಕೆ ಅಪಚಾರ ಮಾಡಿಲ್ಲ ಮೀಸಲಾತಿಗೆ ಅಪಚಾರ ಮಾಡಿಲ್ಲ ಅಂಬೇಡ್ಕರ್ ಅವರಿಗೆ ಅಪಚಾರ ಮಾಡಿಲ್ಲ ಬಿಜೆಪಿ ಹಾಗಿದ್ರೂ ಕೂಡ ನಿಮ್ಮ ಮನಸ್ಥಿತಿಯನ್ನು ನೀವು ಬದಲಿಸ್ಕೊಳ್ಳಿದೆ ಕಾಂಗ್ರೆಸ್ ಅನ್ನು ಹೊಗಳತಕ್ಕಂಥ ಬಿಜೆಪಿಯನ್ನು ತೆಗತಕ್ಕಂಥ ಕೆಲಸ ಮಾಡಿದರೆ ನೀವು ಮಾಡಿ ನಮ್ದು ಏನೂ ಅಭ್ಯಂತರ ಇಲ್ಲ ಜನ ತೀರ್ಮಾನ ಮಾಡ್ತಾರೆ ನಾನು ಯಾಕೆ ನನ್ನ ತಮ್ಮಂದ್ರು ಈ ರೀತಿ ನಡ್ಕೊಳ್ತಿದ್ದಾರೆ ಅಂತ ನನಗಿನ್ನೂ ಅರ್ಥ ಆಗ್ತಾ ಇಲ್ಲ ಸ್ವಲ್ಪ ನಾವು ಕೂಡ ಪ್ರಬುದ್ಧರಾಗಬೇಕಲ್ವಾ ಯಾರು ಯಾರಿಗೆ ಅನ್ಯಾಯ ಮಾಡಿದ್ರು ಯಾರು ಅನ್ಯಾಯ ಮಾಡಿದ್ರು ಯಾರು ಒಳ್ಳೇದ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಕೂಡ ನಮಗೆ ಅರಿವಿಲ್ಲದೆ ಇದ್ರೆ ಹೇಗೆ ತ್ರೀ ಸೆವೆಂಟಿ ಆರ್ಟಿಕಲ್ ಅಂಬೇಡ್ಕರ್ ಅವರು ವಿರೋಧ ಮಾಡಿದ್ದನ್ನು ತೆಗೆದಿದ್ದು ಕಾಂಗ್ರೆಸ್ ಅವರಿಟ್ಟಿದ್ದನ್ನು ತೆಗೆದಿದ್ದು ಬಿಜೆಪಿ ರಾಜ್ಯದಲ್ಲಿ ಮೀಸಲಾತಿಯನ್ನು ಹೆಚ್ಚಿಸಿದ್ದು ಬಿಜೆಪಿ ಕಾಶ್ಮೀರದಲ್ಲಿ ಮೀಸಲಾತಿಯೇ ಇರಲಿಲ್ಲ ಅದನ್ನು ಕೊಡಿಸಿದ್ದು ಬಿಜೆಪಿ ಅಂಬೇಡ್ಕರ್ ಅವರಿಗೆ ಬಿಜೆಪಿ ಯಾವ ರೀತಿ ಅನ್ಯಾಯ ಮಾಡಿದೆ ಆದರೆ ಇದು ಅರಿವು ನಿಮಗೆ ಯಾಕೆ ಆಗ್ತಾ ಇಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳ್ತೇನೆ ಕಾಂಗ್ರೆಸ್ನ ಪಾಪದ ಕೊಡ ತುಂಬಿದೆ ಅದಕ್ಕೆ ಈಗ ಕಾಂಗ್ರೆಸ್ ಸಂಭ್ರಮಾಚರಣೆ ಮಾಡುವ ಎಲ್ಲ ವೇದಿಕೆಗಳು ಇನ್ನು ಮುಂದೆ ಸಂತಾಪ ಸಭೆಗಳಾಗಿಯೇ ಬದಲಾಗ್ತವೆ ಯಾಕೆ ಅಂದ್ರೆ ಮನಮೋಹನ್ ಸಿಂಗ್ ಅವರು ಅದೇ ದಿವಸ ಪ್ರಾಣತ್ಯಾಗ ಆಗತ್ತೆ ಇದು ಅರ್ಥ ಮಾಡ್ಕೊಳ್ಬೇಕು ಕಾಂಗ್ರೆಸ್ ಹೇಳೋದೊಂದು ಮಾಡೋದೊಂದು ಅವ್ರಿಗೆ ಗೊತ್ತಿತ್ತು ಆ ನೋವು ಮನಮೋಹನ್ ಅವರಲ್ಲೂ ಇತ್ತು ಜಗಜೀವನ್ ರಾಮ್ ಅವರಲ್ಲೂ ಇತ್ತು ನರಸಿಂಹರಾಯರಲ್ಲೂ ಇತ್ತು ಮುಖರ್ಜಿ ಅವರಲ್ಲೂ ಪ್ರಣಬ್ ಮುಖರ್ಜಿ ಅವರಲ್ಲಿ ಯಾವ ಗಾಂಧಿ ಅಂದ್ರೆ ನೆಹರು ಸಂತತಿ ಅಲ್ಲದೆ ಇರ್ತಕ್ಕಂತ ಯಾರನ್ನೂ ಕೂಡ ಕಾಂಗ್ರೆಸ್ ಇದುವರೆಗೂ ಸಹಿಸಿಕೊಂಡಿಲ್ಲ ಅವರನ್ನ ಬಳಕೆ ಮಾಡಿದೆ ಬಿಸಾಕಿದೆ ನೀವು ಯಾರನ್ನ ಬೇಕಾದ್ರೂ ನೋಡಿ ಪವಾರ್ ಅವರ ಕೆಲಸ ಏನಾಯ್ತು ಅಜಿತ್ ಪವಾರ್ ಕೂಡ ಇದರಲ್ಲಿದ್ದರು ಮಮತಾ ಬ್ಯಾನರ್ಜಿಯಲ್ಲಿದ್ರು ಕಾಂಗ್ರೆಸ್ ಅಲ್ಲೇ ಇದ್ರು ಯಾಕೆ ಅವರು ಇವತ್ತು ಬೇರೆ ಪಾರ್ಟಿ ಕಟ್ಟಿದ್ದಾರೆ ಬೇಕಾದರೂ ನೀವು ನೋಡ್ತಾ ಬನ್ನಿ ಇವರೆಲ್ಲರೂ ಕೂಡ ಕಾಂಗ್ರೆಸ್ ಇಂದ ಹೊರಗೆ ಬರಬೇಕಾದ್ರೆ ಕಾಂಗ್ರೆಸ್ ಅಲ್ಲಿ ಇವರ ಚೇಲಾಗಿರಿ ಮಾಡಿದ್ರೆ ಮಾತ್ರ ಅವಕಾಶವೇ ಹೊತ್ತು ಅಂತಂದ್ರೆ ಇಲ್ಲ ಆ ಕಾರಣದಿಂದ ಇನ್ನು ಮುಂದೆ ಈ ಕಾಂಗ್ರೆಸ್ನ ಪಾಪದ ಕೊಡ ತುಂಬಿರೋದ್ರಿಂದ ನಮ್ಮ ಸಂ ಇನ್ ಮುಂದೆ ಅವ್ರಿಗೆ ಸಂಭ್ರಮ ಇಲ್ಲ ಎಲ್ಲಾ ದಿನಗಳು ಅವರಿಗೆ ಸಂತಾಪದ ದಿನಗಳು ಅಂತಕ್ಕಂಥ ಮಾತನ್ನ ಹೇಳಿಕ್ ಬಯಸ್ತೀನಿ